ಶಾಸಕರಾದಂಥ ಗುರುರಾಜ್ ಗಂಟಿಹೊಳೆಯವರಿಗೆ ಕೈ ಮುಗಿದುಕೊಂಡು, ಇವತ್ತು ಉದ್ಘಾಟನೆ ಮಾಡಿದಂಥ ಹಿರಿಯರಾದಂಥ ಜಯಶೀಲ್ ಶೆಟ್ಟರವರಿಗೂ ಕೈ ಮುಗಿದುಕೊಂಡು, ವೇದಿಕೆ ಮೇಲಿದ್ದ ಎಲ್ಲ ಅತಿಥಿಗಳಿಗೂ ಕೂಡ ಕೈ ಮುಗಿದುಕೊಂಡು, ಸೇರಿದ ಸಹೃದಯ ಬಂಧುಗಳೇ, ಆಳ್ವಾಸ್ ವಿ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ನಾಲ್ಕನೇ ಬಾರಿ ನಾವು ಬೈಂದೂರಿನಲ್ಲಿ ಬಂದು ಈ ರೀತಿಯ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದೇವೆ. ಈ ವರ್ಷ ನನ್ನ ಸನ್ಮಿತ್ರ ಇಲ್ಲಿಯ ಶಾಸಕರು ನಮ್ಮಲ್ಲಿ ವಿನಂತಿ ಮಾಡಿಕೊಂಡರು, ನಾವೊಂದು ಬೈಂದೂರು ಉತ್ಸವವನ್ನು ಮಾಡ್ತಾ ಇದ್ದೇವೆ, ಇಂಥ ಸಮಯದಲ್ಲಿ ನಿಮ್ಮ ವಿದ್ಯಾರ್ಥಿಗಳು ಇಲ್ಲಿ ಕಾರ್ಯಕ್ರಮ ಕೊಡಬೇಕು ಎಂಬ ಮಾತನ್ನು ಹೇಳಿದರು. ನಾವು ಹೆಚ್ಚಾಗಿ ಇಂಥ ಕಾರ್ಯಕ್ರಮವನ್ನು ನಮ್ಮದೇ ಒಂದು ರೀತಿಯಲ್ಲಿ ನಾವು ಮಾಡುವವರು, ನಾವು ಯಾವುದೇ ಇದರೊಟ್ಟಿಗೆ ಜೋಡಣೆ ಮಾಡಿಕೊಳ್ಳುವವರಲ್ಲ. ಆದರೆ ಗುರುರಾಜ ಗಂಟಿಹೊಳೆಯ ಮೇಲೆ ನನಗೆ ಅಪಾರವಾದಂಥ ನಂಬಿಕೆ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಅವರು ನಮ್ಮ ನಾಡಿನ ಒಬ್ಬ ಆದರ್ಶವಾದಂಥ ಒಬ್ಬ ಶಾಸಕ. ಖಂಡಿತ ನಾನು ಔಪಚಾರಿಕವಾಗಿ ಹೇಳುವ ಮಾತಲ್ಲ. ಈಗಂತೂ ಯಾವುದೇ ಪಕ್ಷ ಇರಲಿ, ನಾವು ಯಾವ ಪಕ್ಷದಲ್ಲಿದ್ದೇವೆ ಎಂಬುದಕ್ಕಿಂತಲೂ ಮುಖ್ಯ ನಾವು ಯಾರಿಗೆ ಓಟ್ ಹಾಕಿದ್ದೇವೆ ಅಂತ ಹೇಳುವಂಥದ್ದನ್ನು ಕೂಡ ಹೇಳಲಿಕ್ಕೆ ನಾಚಿಕೆ ಆಗುವಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಇಂಥ ಸಂದರ್ಭದಲ್ಲಿ ಅಪರೂಪದಲ್ಲಿ ಅಪರೂಪದಲ್ಲಿ ಕಾಣಲಿಕ್ಕೆ ಸಿಗುವಂಥ ಇಂಥ ಶಾಸಕರನ್ನು ಯಾವುದೇ ಪಕ್ಷದಲ್ಲಿರಲಿ ನಾವು ಅವರನ್ನು ಮೆಚ್ಚಬೇಕಾದ್ದು ನಮ್ಮ ಕರ್ತವ್ಯ. ಇಂಥ ದೃಷ್ಟಿಯಲ್ಲಿ ನಮ್ಮ ಗುರುರಾಜರವರು ನಮಗೆ ಎಲ್ಲ ವಿಷಯದಲ್ಲೂ ಕೂಡ ಅವರ ಆಚಾರ ವಿಚಾರ ವ್ಯವಹಾರದಲ್ಲಿ ಮತ್ತು ಅವರು ಇಷ್ಟ ತನಕ ಈ ಒಂದು ಶಾಸಕರಾಗಿ ಇದನ್ನು ಮುನ್ನಡೆಸಿಕೊಂಡು ಹೋದಂಥ ವಿಧಾನದಲ್ಲಿ ನಮಗೆಲ್ಲರಿಗೂ ಆದರ್ಶಪ್ರಾಯರು. ಇವರು ನಮ್ಮ ನಾಡಿನಲ್ಲಿ ಅಪರೂಪದಲ್ಲಿ ಅಪರೂಪದಲ್ಲಿ ಕಾಣಸಿಗುವಂಥ ಶಾಸಕರು. ಹೀಗಿರುವಾಗ ಅವರ ಮೇಲೆ ನಾವು ಅಪರೂಪ ಅವರ ಮೇಲೆ ನಾವು ಅಪಾರವಂತ ಗೌರವ ವಿಶ್ವಾಸ ನೀಡಿಕೊಳ್ಬೇಕಾದ್ದು ನಮ್ಮ ಧರ್ಮ. ಆದ್ದರಿಂದ ಅವರು ಹೇಳಿದ ಕೂಡಲೇ ನಾವು ಇಲ್ಲಿ ಬರಲಿಕ್ಕೆ ಒಪ್ಪಿಕೊಂಡೆವು. ಇಡೀ ಸಾಂಸ್ಕೃತಿಕವಾದಂಥ ವಿಚಾರವನ್ನು ನಾನು ಸ್ವಲ್ಪ ನಿಮ್ಮ ಎದುರಿನಲ್ಲಿ ಇಡ್ತೇನೆ. ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಎಷ್ಟು ಹಿರಿಮೆಯನ್ನು ಪಡೆದಂಥ ದೇಶ. ಇಂಥ ದೇಶವನ್ನು ಇನ್ನೊಂದು ದೇಶದೊಟ್ಟಿಗೆ ಹೋಲಿಕೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಬಹಳಷ್ಟು ಸಂಪತ್ತುಗಳು ನಮ್ಮ ದೇಶದಲ್ಲಿದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಾವು ಹೇಳುವುದಾದರೆ ನಮ್ಮ ಸಾಂಸ್ಕೃತಿಕವಾದಂಥ ಒಂದು ನಮ್ಮ ಇಡೀ ಒಂದು ಇದರಲ್ಲಿರುವಂಥ ನಮ್ಮ ಮಾನವ ಸಂಪತ್ತು, ಮಾನವ ಸಂಪತ್ತನ್ನು ತೆಗೆದು ನೋಡಿದರೆ ಈ ದೇಶದಲ್ಲಿ ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇರುವಂಥ ಒಂದು ಮಾನವ ಸಂಪತ್ತು. ಜಗತ್ತಲ್ಲಿರುವಂಥ ಇನ್ನೂರ ಇಪ್ಪತ್ತೆಂಟು ರಾಷ್ಟ್ರಗಳಲ್ಲಿ ಎಲ್ಲೂ ಇಂಥ ಮಾನವ ಸಂಪತ್ತು ಇದ್ದ ದೇಶವೇ ಇಲ್ಲ. ಅಷ್ಟು ದೊಡ್ಡ ಪ್ರಮಾಣದ ಮಾನವ ಸಂಪತ್ತಿರುವಂಥ ಒಂದು ದೇಶ.
ಇದರಲ್ಲೂ ಬಹಳ ಮುಖ್ಯವಾಗಿ ಮಾನವ ಸಂಪತ್ತಿನಲ್ಲೂ ಯುವ ಸಂಪತ್ತು, ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ಮುಖ್ಯವಾಗಿ ನಮ್ಮ ಒಂದನೇ ತರಗತಿಯಿಂದ ಡಿಗ್ರಿವರೆಗೆ ಓದುವಂಥ ಒಟ್ಟು ವಿದ್ಯಾರ್ಥಿಗಳು ಐವತ್ತೆರಡು ಕೋಟಿ ವಿದ್ಯಾರ್ಥಿಗಳು ಇವತ್ತು ಒಂದನೇ ತರಗತಿಯಿಂದ ಪಿ ಜಿವರೆಗೆ ಓದುವಂಥ ವಿದ್ಯಾರ್ಥಿಗಳು ನಮ್ಮ ದೇಶದಲ್ಲಿದ್ದಾರೆ. ನಮ್ಮನ್ನು ದೀರ್ಘಕಾಲ ಆಳಿದಂಥ ಇಂಗ್ಲೆಂಡ್ನ ಜನಸಂಖ್ಯೆ ಆರೂವರೆ ಕೋಟಿ. ನಮಗಿಂತ ನಾಲ್ಕು ಪಟ್ಟು ದೊಡ್ಡದಿರುವಂಥ ಆಸ್ಟ್ರೇಲಿಯಾದ ಜನಸಂಖ್ಯೆ ಎರಡೂವರೆ ಕೋಟಿ. ಆದರೆ ನಾವು ಇವತ್ತು ನಮ್ಮ ದೇಶದಲ್ಲಿ ನೂರ ನಲವತ್ನಾಲ್ಕು ಕೋಟಿ ಮಾನವ ಸಂಪತ್ತು, ಅದರಲ್ಲೂ ಐವತ್ತೆರಡು ಕೋಟಿ ಕೇವಲ ವಿದ್ಯಾರ್ಥಿಗಳು ಇರುವಂಥ ಒಂದು ದೇಶ. ಹೀಗಿರುವಾಗ ಇಂಥ ವಿದ್ಯಾರ್ಥಿಗಳು ಕಾಲಕಾಲಕ್ಕೆ ಬೇಕಾಗುವ ವಿದ್ಯಾಭ್ಯಾಸ ಕಲಿಯುವುದರ ಜೊತೆ ಬಹಳ ಸುಂದರವಾದಂಥ ಮನಸ್ಸನ್ನು ಕಟ್ಟಬೇಕು ಅಂತ ನಮ್ಮ ಬಹಳ ದೊಡ್ಡ ಆಸಕ್ತಿ. ಯಾಕೆಂದರೆ ನಮ್ಮ ಎಲ್ಲ ಸಂಪತ್ತನ್ನು ಇನ್ನು ಮುಂದೆ ಕೊಂಡೋಗಬೇಕಾದವರು ಈ ಯುವಶಕ್ತಿ. ಆದ್ದರಿಂದ ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಡಬೇಕು ಎಂಬುದೇ ನಮ್ಮ ಬಹಳ ದೊಡ್ಡ ಆಶೆ. ಈ ಆಶೆಯಲ್ಲಿ ಬಹಳ ಮುಖ್ಯವಾಗಿ ನಮಗೆ ಮನಸ್ಸನ್ನು ಕಟ್ಟಲಿಕ್ಕಿರುವಂಥ ಒಂದೇ ಒಂದು ಬಲವಾದ ವಿಷಯ ಯಾವುದು ಕೇಳಿದರೆ ನಮ್ಮ ದೇಶದ ಒಂದು ಸಾಂಸ್ಕೃತಿಕವಾದಂಥ ನಮ್ಮ ಸಂಪತ್ತು. ಇಂಥ ಸಾಂಸ್ಕೃತಿಕವಾದಂಥ ಸಂಪತ್ತು ಜಗತ್ತಿನ ಯಾವ ದೇಶದಲ್ಲೂ ಇಲ್ಲದಷ್ಟು ಶಾಸ್ತ್ರೀಯ ಮತ್ತು ಜಾನಪದದ ಕಲೆಗಳು ನಮ್ಮ ದೇಶದಲ್ಲಿದೆ. ಶಾಸ್ತ್ರೀಯ ಕಲೆಯನ್ನೇ ತೆಗೆದು ನೋಡಿದರೆ ನೃತ್ಯದಲ್ಲಿರುವಂಥ ಎಂಟು ಶಾಸ್ತ್ರೀಯ ನೃತ್ಯಗಳಿರ್ಬೋದು. ಇವತ್ತು ಸಂಗೀತದಲ್ಲಿ ತೆಗೆದರೆ ಶಾಸ್ತ್ರೀಯ ಸಂಗೀತದಲ್ಲಿ ಇವತ್ತು ಕರ್ನಾಟಕ ಸಂಗೀತ, ಹಿಂದೂಸ್ತಾನ್ ಸಂಗೀತ ಇರ್ಬೋದು. ಪಕ್ಕವಾದ್ಯವನ್ನು ತೆಗೆದು ನೋಡಿದರೆ ಗಾಳಿವಾದ್ಯ, ಚರ್ಮವಾದ್ಯ ಮತ್ತು ತಂತಿವಾದ್ಯಗಳಲ್ಲಿ ಇರುವಂಥ ವೈವಿಧ್ಯಮಯವಾಯ ಇಷ್ಟು ವಿಷಯಗಳು ಜಗತ್ತಿನ ಯಾವ ದೇಶದಲ್ಲಿ ಇದೆ ಹೇಳಿ. ಇದರ ಜೊತೆಯಲ್ಲಿ ಜಾನಪದದ ಕಲೆಯನ್ನು ತೆಗೆದು ನೋಡಿದರೆ ಇವತ್ತು ಊರಿಗನುಗುಣವಾಗಿ, ಕಸುಬುಗನುಗುಣವಾಗಿ, ಜಾತಿಗನುಗುಣವಾಗಿ, ಭಾಷೆಗನುಗುಣವಾಗಿ ಅದೆಷ್ಟು ವೈವಿಧ್ಯಮಯವಾದಂಥ ಜಾನಪದದ ಕಲೆ ಸಂಗೀತ, ನೃತ್ಯ, ಪಕ್ಕವಾದ್ಯದಲ್ಲಿದೆ ಎಂಬುದನ್ನು ಗಮನಿಸಿ. ಪ್ರತಿ ನಮ್ಮ ಊರನ್ನು ಗಮನಿಸಿದರೆ ಎಷ್ಟು ವೈವಿಧ್ಯಮಯವಾದಂಥ ಜಾನಪದದ ಕಲೆ ಇದೆ ಹೇಳಿ. ಇದೆಲ್ಲ ಸಂಪತ್ತು ಮಾಡಬೇಕಾದ್ರೆ ನಮ್ಮ ಪೂರ್ವಜರು ಕಾಲಕಾಲದಲ್ಲಿ ಎಷ್ಟು ಹೋರಾಟ ಮಾಡಿರ್ಬೋದು, ಎಷ್ಟು ಬೆವರು ಸುರಿಸಿರ್ಬೋದು, ಎಷ್ಟು ಲೆಕ್ಕಾಚಾರ ಹಾಕಿರ್ಬೋದು, ಎಷ್ಟು ತ್ಯಾಗ ಮಾಡಿರ್ಬೋದು ಎಂಬುದನ್ನು ಅರ್ಥೈಸಿ. ಇದು ನಮಗೆ ನಾಗರಿಕತೆ ಬಂದು ಐದು ಸಾವಿರ ವರ್ಷದ ಇತಿಹಾಸದಲ್ಲಿ ಇದೆಲ್ಲವನ್ನು ನಮ್ಮ ಪೂರ್ವಜರು ಕಾಲಕಾಲದಲ್ಲಿ ಕಟ್ಟಿಕೊಟ್ರು. ಇಂಥ ಕಲೆ ನಮ್ಮ ಜೀವಿತ ಕಾಲದಲ್ಲಿ ಮಾತ್ರ ಅಲ್ಲ, ಸೂರ್ಯಚಂದ್ರರಿರುವಷ್ಟು ಕಾಲ ಈ ನಾಡಿನಲ್ಲಿ ಇದು ಇರಬೇಕು. ಜಗತ್ತಿನಲ್ಲಿ ಇದರ ಮುಖಾಂತರ ನಾವು ಬಹಳಷ್ಟು ಸಂದೇಶವನ್ನು ಸಾರಬೇಕು ಎಂಬುದೇ ನಮ್ಮ ಆಸೆ. ನಮ್ಮಲ್ಲಿ ಯುವ ಸಂಪತ್ತಿದೆ, ಇಷ್ಟೆಲ್ಲ ಸಾಂಸ್ಕೃತಿಕವಂತಹ ಸಂಪತ್ತಿದೆ, ಇದನ್ನು ಯಾರು ಮುಂದೆ ಕೊಂಡೋಗ್ಬೇಕು ಹೇಳಿ. ಹಿಂದೆ ಒಂದು ಗುರುಕುಲ ಎಂಬುದಿತ್ತು. ಗುರು ಮತ್ತು ಶಿಷ್ಯರಿದ್ದುಕೊಂಡು ಅವರು ಈ ವಿಚಾರವನ್ನು ಮುಂದೆ ಕೊಂಡೋಗ್ತಿದ್ರು. ರಾಜ ಮಹಾರಾಜರುಗಳು ಇದಕ್ಕೆ ಬಹಳ ದೊಡ್ಡ ಆಸರೆ ಕೊಡ್ತಿದ್ದರು. ಈಗ ಅಂಥ ಗುರು ಶಿಷ್ಯರ ಸಂಬಂಧವೇ ಈಗ ಈ ಕಾಲಘಟ್ಟದಲ್ಲಿ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಅದು ಅಗತ್ಯವೂ ಇಲ್ಲ.
ಅದರ ಜೊತೆ ರಾಜ ಮಹಾರಾಜರುಗಳು ಎಲ್ಲರೂ ಕೂಡ ನಾವು ಅವರ ಇತಿಹಾಸವನ್ನು ಹೇಳ್ಬೋದು ಹೊರತು ಈಗ ರಾಜ ಮಹಾರಾಜರುಗಳು ಆಶ್ರಯ ಕೊಡುವಂಥವರು ಯಾರೂ ಇಲ್ಲ. ಈಗ ಏನಿದ್ರೂ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳ ಕೆಲಸ. ಆದ್ದರಿಂದ ನಾವು ಕೇವಲ ಇದನ್ನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾತ್ರ ಮಾಡೋದಲ್ಲ, ನಮ್ಮಂಥ ವಿದ್ಯಾಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವಂಥ ಎಲ್ಲ ಆಡಳಿತ ಮಂಡಳಿಯವರು, ಗುರುಗಳು, ನಾವೆಲ್ಲ ಸೇರಿಕೊಂಡು, ಪಾಲಕರು, ವಿದ್ಯಾರ್ಥಿಗಳು ಸೇರಿಕೊಂಡು ಈ ಎಲ್ಲ ಕಲೆಯನ್ನು ವಿದ್ಯೆ ಬುದ್ಧಿಯ ಒಟ್ಟಿಗೆ ಜೋಡಣೆ ಮಾಡಿಕೊಂಡು ಅವಿಭಾಜ್ಯ ಅಂಗವಾಗಿ ಇದನ್ನು ಕೊಂಡೋಗ್ಬೇಕು. ವಿದ್ಯೆ ಅಂದರೆ ಕೇವಲ ಕ್ಲಾಸ್ ರೂಮಿನೊಳಗಿರುವಂಥ ಪಠ್ಯದ ಪುಸ್ತಕ ಮಾತ್ರ ಅಲ್ಲ, ಅದರೊಟ್ಟಿಗೆ ಇದನ್ನೆಲ್ಲ ಯುವಶಕ್ತಿಯೊಟ್ಟಿಗೆ ಜೋಡಣೆ ಮಾಡಿಕೊಂಡು ಕಾಲಕಾಲದಲ್ಲಿ ಅದಕ್ಕೆ ಹೊಸ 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 ರೂಪವನ್ನು ಕೊಡ್ತಾ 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 ನಾವು ಆಶಾದಾಯಕವಾಗಿ ಹೋಗಬೇಕಾದ್ದು ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ಆಳ್ವಾಸ್ ಸಂಸ್ಥೆ ಅದರದೇ ಒಂದು ರೀತಿಯ ಒಂದು ತ್ಯಾಗವನ್ನು ಮಾಡಿಕೊಂಡು ಬಹಳಷ್ಟು ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ದತ್ತು ಸ್ವೀಕಾರವನ್ನು ಮಾಡಿಕೊಂಡು ಅವರಿಗೆ ಸರಿಯಾದ ಶಿಕ್ಷಕರಿಂದ ಸರಿಯಾದ ಬೋಧನೆಯನ್ನು, ಸತ್ಯವನ್ನು ಕಲಿಸಿ ಅವರು ಕಲಾವಿದರಾಗುವ ಜೊತೆಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಅವರು ಇಂಥ ಕಾರ್ಯಕ್ರಮವನ್ನು ಕೊಟ್ಟು ಒಂದು ಸೌಂದರ್ಯ ಪ್ರಜ್ಞೆಯನ್ನು ಸೃಷ್ಟಿ ಮಾಡಬೇಕು ಎಂಬುದೇ ನಮ್ಮದು ಆಶೆ. ಯಾರಿಗೆ ಸೌಂದರ್ಯ ಪ್ರಜ್ಞೆ ಇದೆ ಅವನು ಈ ದೇಶವನ್ನು ಪ್ರೀತಿಸ್ತಾನೆ, ಕಲೆಯನ್ನು ಪ್ರೀತಿಸ್ತಾನೆ, ಕಲಾವಿದರನ್ನು ಪ್ರೀತಿಸ್ತಾನೆ, ಪರಿಸರವನ್ನು ಪ್ರೀತಿಸ್ತಾನೆ, ನಮ್ಮ ಇಡೀ ಸಾಮರಸ್ಯವಂತ ಬದುಕನ್ನು ಪ್ರೀತಿಸ್ತಾನೆ. ಅವನು ಈ ದೇಶದ ಬಹಳ ದೊಡ್ಡ ಆಸ್ತಿ. ಯಾರಿಗೆ ಸೌಂದರ್ಯ ಪ್ರಜ್ಞೆ ಇಲ್ಲ ಅವನು ಈ ದೇಶದ ಬಹಳ ದೊಡ್ಡ ಅಪಾಯಕಾರಿ ವ್ಯಕ್ತಿ. ಆದ್ದರಿಂದ ನಾವು ಜನ್ಮ ಕೊಟ್ಟ ಮಕ್ಕಳಾಗಿರ್ಬೋದು ಅಥವಾ ನಮ್ಮ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಾಗಿರ್ಬೋದು, ನಾಡಿನ ಒಟ್ಟು ಎಲ್ಲರೂ ಕೂಡ ಸೌಂದರ್ಯ ಪ್ರಜ್ಞೆ ಇದ್ದುಕೊಂಡು ಈ ದೇಶದ ಆಸ್ತಿ ಆಗಬೇಕು ಎಂಬುದೇ ನಮ್ಮ ಆಶೆ. ಇದಕ್ಕಾಗಿಯೇ ಊರೂರಿಗೆ ಹೋಗಿ ಸರಿಯಾದ ಜಾಗವನ್ನು ಆಯ್ಕೆ ಮಾಡಿ ಸರಿಯಾದ ಪ್ರೇಕ್ಷಕರನ್ನು ಇಟ್ಟುಕೊಂಡು ನಾವು ಕೇವಲ ಮನರಂಜನೆಯನ್ನು ಮಾತ್ರ ಕೊಡುವುದಲ್ಲ, ಮನರಂಜನೆ ಒಟ್ಟಿಗೆ ನೂರು ಸಂದೇಶಗಳನ್ನು ನಾಡಿಗೆ ಕೊಡಬೇಕು ಎಂಬ ಆಶೆಯಿಂದ ನಾವು ಎಷ್ಟೇ ಕಷ್ಟ ಆದರೂ ಕೂಡ ನಮ್ಮನ್ನು ಮುನ್ನೂರೈವತ್ತಕ್ಕೂ ನಾನ್ನೂರಕ್ಕೂ ಮಿಕ್ಕಿದಂಥ ವಿದ್ಯಾರ್ಥಿಗಳನ್ನು ತಂದು ಅಲ್ಲಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಕೊಡ್ತಾ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿಲ್ಲಿ ಬಂದಿದ್ದೇವೆ. ಮೂರು ಗಂಟೆ ಕಾಲ ಕೊಡುವಂಥ ಈ ಕಾರ್ಯಕ್ರಮ ನಮ್ಮ ಮುನ್ನೂರೈವತ್ತು ಮಕ್ಕಳು ಇಲ್ಲಿ ಬಂದಿದ್ದಾರೆ, ಬಂದುಕೊಂಡು ಇಲ್ಲಿ ಕಾರ್ಯಕ್ರಮ ಕೊಡ್ತಾ ಇದ್ದಾರೆ. ನೀವು ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿಸಿ ತಾವು ಸಾವಕಾಶವಾಗಿ ಎಲ್ಲರೂ ಬಂದು ಸ್ವಲ್ಪ ಎದುರಿನಲ್ಲಿ ಕೂತ್ಕೊಂಡು ಈ ಮಕ್ಕಳು ಮಾಡುವಂಥ ಕಾರ್ಯಕ್ರಮವನ್ನು ನೀವು ನೋಡಬೇಕು, ನೋಡಿಕೊಂಡು ಅವರಿಗೆ ಸರಿಯಾಗಿ ಆಶೀರ್ವಾದನ ಮಾಡಬೇಕು. ಯಾಕಂತೇಳಿದರೆ ಹೀಗೆ ಮಾಡುವಂಥ ವಿದ್ಯಾರ್ಥಿಗಳೇ ಸಿಗದೆ ಹೋಗುವಾಗ ಇಡೀ ಮನರಂಜನೆ ದೃಷ್ಟಿಯಲ್ಲಿ ನಮ್ಮ ಇಡೀ ಸಂಪತ್ತು ಇವತ್ತು ಬಹಳಷ್ಟು ಅದು ಭ್ರಷ್ಟವಾಗ್ತಾ ಇರುವಾಗ ನಾವು ಇದನ್ನೆಲ್ಲ ಕಾಪಾಡಿಕೊಂಡು ಹೋಗಬೇಕಾದ್ದು ನಮ್ಮ ಕರ್ತವ್ಯ. ಈ ದೃಷ್ಟಿಯಲ್ಲಿ ಇಲ್ಲದ್ದ ಪ್ರೇಕ್ಷಕರನ್ನು ವಿನಂತಿಸಿಯೇ ತಾವು ಅಂಗಡಿಗಳಲ್ಲೆಲ್ಲ ತಿರುಗುವವರು ಸ್ವಲ್ಪ ಬಂದು ಇಲ್ಲಿ ಕೂತ್ಕೊಳ್ಳಿ. ಮೂರು ಗಂಟೆ ಕಾಲ ಕೂತ್ಕೊಂಡು ಪ್ರಾರಂಭದ ಯೋಗದಿಂದ ಹಿಡಿದು ಕೊನೆಯ ನಮ್ಮ ಕಾರ್ಯಕ್ರಮದೊಟ್ಟಿಗೆ ನೋಡಬೇಕು. ನೋಡಿ ನೀವೆಲ್ಲರೂ ಈ ಮಕ್ಕಳನ್ನು ಹರಸಬೇಕು. ಆಗಲೇ ನಮ್ಮ ಕೆಲಸಕ್ಕೆ ಒಂದು ನಮಗೆ ಸಮಾಧಾನವಾಗ್ತದೆ, ತೃಪ್ತಿ ಆಗ್ತದೆ, ಖುಷಿ ಆಗ್ತದೆ ಎಂಬ ಮಾತನ್ನು ಹೇಳಿಕೊಂಡು ಗಂಟಿ ಹೊಳೆಯವರು ಮಾಡುವಂಥ ಕೆಲಸಕ್ಕೆ ನಾವೆಲ್ಲರೂ ಹಿರಿಯರು, ಸಮಾನ ವಯಸ್ಕರು, ಕಿರಿಯರು ಪ್ರತಿಯೊಬ್ಬರೂ ಅವರಿಗೆ ಸಹಕಾರ ಮಾಡಿ ಮುಂದೆ ಅವರು ಯಾವತ್ತೂ ನಮ್ಮ ನಾಯಕರಾಗಿ ಬೆಳೆಯುವುದು ಮಾತ್ರ ಅಲ್ಲ, ಬಹಳಷ್ಟು ಇಲ್ಲಿಯ ಕೆಲಸಗಳನ್ನು ಅವರು ಮಾಡುವಂಥ ಶಕ್ತಿ ಆ ದೇವರವರಿಗೆ ಕರುಣಿಸಲಿ ಅಂತ ನಾನು ಈ ಸಮಯದಲ್ಲಿ ಹೇಳಿಕೊಂಡು ನಮಗೆ ಅವಕಾಶ ಕೊಟ್ಟಕ್ಕಾಗಿ ನಿಮಗೆಲ್ಲ ಹೃತ್ಪೂರ್ವಕವಾಗಿ ವಂದಿಸಿ, ವೇದಿಕೆಯಲ್ಲಿದ್ದಂಥ ಎಲ್ಲ ಅತಿಥಿಗಳಿಗೂ ಕೈ ಮುಗಿದುಕೊಂಡು, ಸೇರಿದ ಎಲ್ಲ ಸಹೃದಯ ಬಂಧುಗಳಿಗೂ ಕೈ ಮುಗಿದುಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.